Hi ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂತೇಳಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಅಮ್ಮದು ಬರ್ತಡೇ ವೀಡಿಯೋನ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ. ಈ ವಿಡಿಯೋ ಆ್ಯಕ್ಚುಲಿ ನಾನು ಬೇರೆ ಫೋನಲ್ಲಿ ನಾನು ಮಾಡಿರೋದು. ಇದು ಅಲ್ಲಿ ವೀಡಿಯೋ ಆಗ್ತಾಯಿರೋದು ಬಂದು ನನ್ನ ಫೋ ಸಾರಿ ವಿಡಿಯೋ ಕಾಲ್ ಮಾಡಿರೋದು ಬಂದು ನನ್ನ ಫೋನು. ಬೇರೆ ಇನ್ನೊಂದು ಫೋನ್ ಇತ್ತು, ಅದರಲ್ಲಿ ವಿಡಿಯೋ ಮಾಡಿದ್ದೆ. ಬಟ್ ಆ ಆ ಫೋನಿಂದ ವಾಟ್ಸಪ್ಪಲ್ಲಿ ಕಳಿಸ್ಕೊಂಡ್ರೆ ಮೊದಲು ಬರ್ತಾಯಿತ್ತು ಫ್ರೆಂಡ್ಸ್ ವೀಡಿಯೋಸು. ಇವಾಗ ವೀಡಿಯೋಸು ಬರಲ್ವೇನೋ, ಏನೋ ಆಪ್ಷನ್ ಚೇಂಜ್ ಆಗಿದೆ, ಬರಲಿಲ್ಲ. ನಾನು ಆ ಆ ಫೋನ್ನ ಇಟ್ಕೊಂಡು ಮತ್ತು ಅದರಿಂದ ನನ್ನ ಫೋನಲ್ಲಿ ವೀಡಿಯೋ ಮಾಡಿ ಮತ್ತು ಸರ್ಕಸ್ ಮಾಡಿ ಈ ಥರ ಪ್ಲ್ಯಾನ್ ಮಾಡಿ ಹಾಕಿದ್ದೀನಿ. ಶಾರ್ಟ್ಸಲ್ಲಿ ಹಾಕೋಣ ಅಂದ್ಕೊಂಡೆ, ಇದು ತ್ರೀ ತ್ರೀ ಮಿನಿಟ್ಸ್ಗಿಂತ ಜಾಸ್ತಿ ಆಯಿತು ಫ್ರೆಂಡ್ಸ್ ವೀಡಿಯೋ. ಹಾಗಾಗಿ ನಾನು ಲೆಂತಿ ವೀಡಿಯೋನೇ ಮಾಡಿದ್ದೀನಿ. ಹೇಗನ್ನಿಸ್ತು ನನ್ನ ಬರ್ತಡೇ ವೀಡಿಯೋ ಆಲ್ಮೋಸ್ಟ್ ನೋಡಿದರೆ ನಿಮಗೆ ಗೊತ್ತಿರತ್ತೆ. ನಾನೇ ಮಾಡಿರೋಂಥ ಕೇಕು ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಟೇಸ್ಟ್ ಕೂಡ ಚೆನ್ನಾಗಿತ್ತು, ಸಾ ತುಂಬ ಸಾಫ್ಟ್ ಕೂಡ ಚೆನ್ನಾಗಿ ಸಾಫ್ಟಾಗಿ ಕೂಡ ಬಂದಿತ್ತು. ನೋಡಿ ನನ್ನ ಮಕ್ಕಳು ಅಷ್ಟು ಇಷ್ಟಪಟ್ಟು ತಿಂತಾ ಇದ್ದಾರೆ ಅಂತ ನೋಡ್ತಿದ್ರೆ ಗೊತ್ತಿರುತ್ತೆ ಎಷ್ಟು ಸಾಫ್ಟ್ ಇದೆ ಅದು ಅಂತೇಳಿ. ನಾನು ತುಂಬ ಡೀಟೇಲ್ಸಾಗಿ ತೋರ್ಸೋದನ್ನ ಆಗಲಿಲ್ಲ, ತುಂಬ ಟೈಮ್ ಕೂಡ ಆಯಿತು, ಶಾಪಿಗೆ ಕೂಡ ಹೋಗಿ ಬಂದಿದ್ದರಿಂದ ಆಗಲಿಲ್ಲ. ಹಾಗೆ ಒಂದು ಸೆಕೆಂಡ್ ಮಗಳೇ, ಹ್ಯಾಪಿ ಬರ್ಡೇ ಟು you. ಒಂಥರ ಖುಷಿ ಮೂಮೆಂಟ್ ಅನಿಸುತ್ತೆ. ಇವತ್ತಿಗೆ ಎರಡು ತುಂಬಿ ಮೂರು ರನ್ನಿಂಗ್ ಹಾಕ ಆಗ್ತಾ ಎರಡು ತುಂಬಿ ಮೂರಕ್ಕೆ ಬಿದ್ದಿದ್ದಾಳೆ ಇವಾಗ. ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ಮೂರು ವಿಡಿಯೋ ಆಗೋಯಿತು ಫ್ರೆಂಡ್ಸ್ ಬರ್ತಡೇದೇನೆ. ಈ ವಿಡಿಯೋ ಆ್ಯಕ್ಚುಲಿ ಹಳೆ ವಿಡಿಯೋದಲ್ಲೇ ಕಂಟಿನ್ಯೂಷನ್ ಮಾಡಬೇಕಿತ್ತು, ಬಟ್ ಅದು ಎಡಿಟಿಂಗ್ ವಾಯ್ಸ್ ಅವರೆಲ್ಲ ಕೊಟ್ಬಿಟ್ಟಿದ್ದೆ ಆಲ್ರೆಡಿ ನಾನು. ಹಾಗಾಗಿ ನಾನು ಈ ಥರ ಮಾಡಿದೆ. ಅದಾದಮೇಲೆ ಅವ್ರಿಗೆ ಸರಿ ಕೆಲಸ ಮಾಡ್ಕೊಳ್ಳಿ ಅಂಥೇಳಿ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರಲ್ವ, ಅಲ್ಲಿ ಕೆಲಸ ಮಾಡ್ಕೊಂಡು ಬನ್ನಿ ಅಂತೇಳಿ ನಾನು ಕಟ್ ವೀಡಿಯೋ ಕಾಲ್ನ ಆಫ್ ಮಾಡಿಬಿಟ್ಟೆ. ನಾನು ಮತ್ತೆ ವ್ಲಾಗನ್ನು ಈ ಥರ ಕಂಟಿನ್ಯೂ ನೋಡಿ ಫೋನಲ್ಲಿ ಮಾಡಿರೋದ್ರಿಂದ ಆ ಥರ ಫೋನ್ ಕೂಡ ತೋರಿಸ್ದೆ. ಅದಾದಮೇಲೆ ನೋಡಿ ಇವ್ರಿಗೆ ಕೇಕ್ ಮಾತ್ರ ಸಖತ್ ಇಷ್ಟ ಆಗೋಯ್ತು, ತಿಂತಾಯಿದ್ರು. ಸ್ವಲ್ಪ ಆಚೆ ಈಚೆ ಆಗಿದೆ ವೀಡಿಯೋ ಮಾಡುವಾಗ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮಶ್ರೂಮ್ ಸಾಂಬಾರು ಮಾಡ್ಕೊ ಕೂಡ ಮಾಡ್ಕೊಂಡಿದ್ನಲ್ವ, ಅದಾದಮೇಲೆ ಮತ್ತೆ ಹಾಲು ಕೂಡ ಕಾಯೋಕೆ ಇಟ್ಕೊಂಡಿದ್ದೀನಿ, ಅನ್ನ ಕೂಡ ಇಟ್ಕೊಂಡಿದ್ದೆ. ಅದಾದಮೇಲೆ ಮಶ್ರೂಮ್ ಸಾಂಬಾರು, ಜಾಮೂನ್ ಮಾಡ್ಕೊಂಡಿದ್ದೆ. ಕೇಕ್ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನದಿಂದ ಇವ್ರನ್ನ ಇಟ್ಕೊಂಡು ಸಾಕಪ್ಪ ಸಾಕು ಅನ್ನಿಸ್ಬಿಡ್ತು. ಏನಾದ್ರು ನೋಡಿ ಹೂವು ಕೂಡ ಕಟ್ಟಿದ್ನಲ್ವ, ಅವಳಿಗೆ ಮುಡಿಸ್ಲಿಲ್ಲ, ಮಲ್ಲಿಗೆ ಹೂವು ಇತ್ತು ಅಂದ್ಬಿಟ್ಟು ಅದನ್ನೇ ಮುಡಿಸ್ದೆ. ಇದನ್ನು ಬೆಳಗ್ಗೆ ಮುಡಿಸ್ಕೊಂಡು ಹೋದರೆ ಆಯಿತು ಅಂತ ಅಂದ್ಕೊಂಡು. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಅದನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್.